ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸಂಘದ ಅರವತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜಮಖಂಡಿ ನಗರದಲ್ಲಿ ಅತಿ ಹಿರಿಯವಾದ ಟಿಎಪಿಸಿಎಂಎಸ್ ಸಂಘದ ಅರವತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜಮಖಂಡಿ ನಗರದ ಎಸ್ಆರ್ಎ ಹಾಲ್ನಲ್ಲಿ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷರಾದ ಶ್ರೀ ಮಹಾಲಿಂಗ ತಳವಾರ್ ವಹಿಸಿದ್ದರು. ಮಾತನಾಡಿ ಅವರು, ಸಂಘವು ಯಾವ ಉದ್ದೇಶಗಳನ್ನ ಇಟ್ಟುಕೊಂಡು ಪ್ರಾರಂಭವಾಯಿತೋ ಇಂದು ಅದೇ ಉದ್ದೇಶಗಳನ್ನ ಮುಂದುವರಿಸಿಕೊಂಡು ಪ್ರಗತಿ ಪಥದಲ್ಲಿ ಸಾಗುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ಮೂರು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೇಳು ನಿವ್ವಳ ಲಾಭವನ್ನ ಗಳಿಸಿದೆ ಎಂದು ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ನಿರ್ದೇಶಕ ಶ್ರೀ ಪರಶುರಾಮ್ ಬಿಸನಾಳ, ಒಟ್ಟು ಎಂಟು ನ್ಯಾಯಬೆಲೆ ಅಂಗಡಿಗಳ ಮೂಲಕ ಸಂಘ ಕಾರ್ಯನಿರ್ವಹಿಸುತ್ತಿದ್ದು, ರೈತರಿಂದ ಸರ್ಕಾರ ನಿಗದಿಪಡಿಸಿದ ಬೆಂಬಲ ಬೆಲೆಗೆ ಬೆಳೆಯನ್ನ ಖರೀದಿಸಿ ರೈತ ಬಾಂಧವರಿಗೆ ಸಹಕಾರಿಯಾಗಿದೆ. ಗ್ರಾಹಕರೇ ನಮಗೆ ದೇವರು. ಅವರು ಪಡೆದ ಸಾಲವನ್ನ ಸಕಾಲದಲ್ಲಿ ಮರುಪಾವತಿಸಿದ ಕಾರಣ ಇಂದು ಸಂಘವು ಲಾಭದಾಯಕವಾಗಿದೆ ಎಂದು ಅಭಿಪ್ರಾಯಪಟ್ಟರು. ನಿರ್ದೇಶಕ ನಿಂಗಪ್ಪ ಕಡಪಟ್ಟಿ ವರದಿಯನ್ನ ವಾಚಿಸಿದರು. ವೇದಿಕೆಯಲ್ಲಿ ನಿರ್ದೇಶಕರಾದ ಯೋಗಪ್ಪ ಸೌದಿ, ಬಸವರಾಜ್ ಸಿಂಧೂರ್ ಹಾಗೂ ಉಪಾಧ್ಯಕ್ಷರಾದ ಶ್ರೀ ಶೀತಲ್ ಕುಮಾರ್ ದೇಸಾಯಿ ಉಪಸ್ಥಿತರಿದ್ದರು. ಷೇರುದಾರರು, ಗ್ರಾಹಕರು, ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ವರದಿ ಶಿವಲಿಂಗ ಕುಂಬಾರ್, ಜಮಖಂಡಿ, ವಿವ ನ್ಯೂಸ್ ಕನ್ನಡ.
ಸಕಲ ಮಾನವ ಕೋಟಿಗೆ ದಿವ್ಯ ಜ್ಞಾನವನ್ನು ನೀಡಿ ಮಹಾಮಾನವನಾಗಿ ಮಾಡಿದ ವಿದ್ಯಾಮಾತೆ ಸರಸ್ವತಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಮೊದಲನೇದಾಗಿ ಜಮಖಂಡಿಯ ಆರಾಧ್ಯ ದೈವ ಕಾಡಸಿದ್ದೇಶ್ವರನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು, ಈ ಒಂದು ಕಾರ್ಯಕ್ರಮದಲ್ಲಿ ಸಹಕಾರ ಇರ್ತಕ್ಕಂಥ ಪಾಟೀಲರನ್ನ ಅವರ ಪಾದ ಪದ್ಮ ಕಮಲಗಳಿಗೆ ಭಕ್ತಿಪೂರ್ವಕವಾದ ನಮಸ್ಕಾರ ಸಲ್ಲಿಸಿ, ಈ ಒಂದು ನಮ್ಮ ಟಿ ಎ ಪಿ ಸಿ ಜಮಖಂಡಿ ನಡೆದು ಬಂದ ಅರವತ್ತೇಳು ವರ್ಷದ ಪಕ್ಷಿ ನೋಟದ ಒಂದು ಸಂಕ್ಷಿಪ್ತ ವರದಿಯನ್ನು ತಮ್ಮ ಮುಂದೆ ಮಾತನಾಡಲಿಕ್ಕೆ ಬಯಸ್ತೀನಿ. ಏನಂತಂದ್ರ, ಈ ಒಂದು ನಮ್ಮ ಜಮಖಂಡಿ ತಾಲೂಕು ಒಕ್ಕಲತನ ಮಾರಾಟ ಸಹಕಾರಿ ಸಂಘ ಜಮಖಂಡಿ ಅರವತ್ತೇಳು ವರ್ಷ ಪೂರೈಸಿದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಒಂದು ವಾರ್ಷಿಕ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ಮಾಲಿಂಗ್ ತಳವಾರ್ ಕೂಡ ಅತ್ಯಂತ ಆತ್ಮೀಯವಾಗಿ, ವೈಯಕ್ತಿಕವಾಗಿ ಹಾಗೂ ತಮ್ಮೆಲ್ಲರ ವತಿಯಿಂದ ಸ್ವಾಗತ ಕೋರ್ತಾ ಇದ್ದೇನೆ ಅವರಿಗೆ.